ಹಾ, ಶಾಂತು ಪಿಕ್ ಅಂಡ್ ಆಕ್ಟಿಗೆಲ್ಲ ಮಾಡ್ಕೊ ಮಂಜು, ಚೀಟಿ ಮಾಡ್ಕೊಂಡ್ ಮಂಜು, ಯಾರ್ಯಾರಿಗೆ ಅಂತ ಬರ್ತು ನೋಡೋಣ.
ಏನ್ ಬರ್ತಾ ಇದೆ ನೋಡ್ಬಿಡೋಣ ಈಗ ಏನ್ ಬರ್ತಾ ಇದೆ.
ಫಸ್ಟ್.
ಇಷ್ಟವಿಲ್ಲದವರ ಮನೆ, ಇಷ್ಟವಿಲ್ಲದಿದ್ದವರು ಮನೆಗೆ ಬಂದಾಗ ಏನ್ ಫೀಲಿಂಗ್ ಆಗ್ತೋ ಮಾಡ ಈಗ.
ಹ್ಮ್
ಮಾಡ ಮಾಡ. ಯಾರ ಇಷ್ಟ ಇಲ್ಲ, ಇಷ್ಟ ಇಲ್ಲದೆ ಇದ್ರು ಮನೆ ಬಂದ್ಬಿಟ್ಟು
ಇಲ್ಲ
ಹಾ, ಇಲ್ದೇ ಇದ್ದವ್ರ ಮನೆಗೆ ನೀವು ಹೋಗಿರ್ತೀವಿ.
ಈಗ ನಿಮ್ಮ ಮನೆಗೆ, ನಿಮ್ಮ ಮನೆ ಬಂದ ಈಗ ಆ ನಮ್ಮನೆ ಬರ್ತಾ ಇದ್ದೆ ಈಗ.
ಈಗ ಸಾಮಾನ್ಯ ಮನೆಗೆ ಬಂದ.
ಇಷ್ಟನೇ ಇಲ್ಲ ನಿಂಗೆ. ನಿಮ್ಮ ನಿಮ್ಮ ಮನೆ ನಿಮ್ಮ ಮನೆ ಬಂದೆ ನಾನೀಗ.
ಹಾ, ಈಗ ಸಾಮಾನ್ಯ ಬಾ.
ನೀ ಹ್ಯಾಂಗೆ ಹ್ಯಾಂಗ್ ಮಾಡ್ತಾ ಹೇಳೀಗ.
ಅಲ್ಲ, ಅಲ್ಲಿಂದ ಟಿಂಗ್ ಟಾಂಗ್ ಮಾಡುವ.
ಟಿಂಗ್ ಟಾಂಗ್ ಟಿಂಗ್ ಟಾಂಗ್.
ಅಯ್ಯೋ, ಯಾರು ಬಂದ್ಬಿಟ್ಟಪ್ಪ ನೋಡಿ. ಅಯ್ಯೋ, ನೀವಾ? ಹ್ಮ್, ಬನ್ನಿ ಬನ್ನಿ.
ನೆಗ ನೆಗಾಡಲ್ಲ.
ನೆಗ್ಯಾಡಲಿಲ್ಲ, ನೆಗ್ಯಾಡಲಿಲ್ಲ.
ಸ್ಟಾರ್ಟಿಂಗ್ ತೋರ್ಸ್ಕೊಂಬಲಾಗ್ತಾನ ಇಷ್ಟ ಇಲ್ಲ ಇಲ್ಲಿ ಕರೀತು ಅದು ಒಳಗೆ.
ಹಾ?
ಅದು ಅದು ಅಡ್ಗೆ ಮನೇಲಿ ಗೊಣಗ್ತಪ್ಪ ಎಂತದೊಳಿ ಬಂದ್.
ಬನ್ನಿ ಬನ್ನಿ ಬನ್ನಿ.
ಚಾಕು ಉಪ್ಪಾಯಿ ಕೊಡ್ತು ನೋಡು.
ಈ ತರ ಸ್ಮೈಲ್ ಎಲ್ಲ ಇರ್ತಿಲ್ಲ. ಅಯ್ಯೋ, ಯಾಕೆ ಬಂದಪ್ಪ ತಲೆ ತಲೆ ಯಾಕೆ ಬಂದ್ರಪ್ಪ?
ಅಲ್ಲ, ಮೊದ್ಲೇ ಮುಖದ ಓ, ಯಾರು ಬಂದ್ರಪ್ಪ. ಓಕೆ.
ನೆಕ್ಸ್ಟ್ ನೆಕ್ಸ್ಟ್ ಎಂತ ಬಂದು ಹೇಳು,
ಗೀತಕ್ಕಂಗೆ ಎಂತ ಬಂತೆ?
ಎಂತ ಬಂದು ಹೇಳು ಹೇಳು ಹೇಳು. ನಾ ಹೇಳ್ತೆ ನಾ ಹೇಳ್ತೆ ತಡೆ ಅದಕ್ಕೆ.
ನಂಗೆ ನಗಿಯಾಡುದು ಯಾವ್ದಾರು ಕೊಡಿ.
ಎಷ್ಟು ಈಸಿ ಇದಿತ್ತು, ಅದು ಬೇರೆ ಎತ್ಕೊಂಡ್ಬಿಡ್ತು.
ಚಲೋ ಇತ್ತು.
ಏ ಬ್ಯಾಡ ಎತ್ಕೊಂಬಂಗಿಲ್ಲ.
ಶಿಕ್ಷಕಿ ಮಕ್ಕಳಿಗೆ ಬುದ್ಧಿ ಹೇಳುವುದು, ಶಿಕ್ಷಕಿ ಮಕ್ಕಳಿಗೆ ಬುದ್ಧಿ ಹೇಳುವುದು ಟೀಚರ್.
ನೋ, ಇದು ಚಲೋದ್ ಬಂತು, ಚಲೋದ್ ಬಂತು ಗೀತಕ್ಕಂಗೆ.
ಹೇಳು ಮಗ, ನೀ ನೀವು ನಿಂತ್ಕೊಳ್ಳೆ, ನೀ ನಿಂತ್ಕೊಳ್ಳಿ, ಅಲ್ಲಿ ಹೇಳ್ತೆ. ನೀ ಬರ್ರಿ, ನೀ ಬರ್ರಿ ಖುಷಿ, ನೀ ಬರ್ರಿ. ಮಕ್ಕಳಿಗೆ ಬುದ್ಧಿ ಹೇಳು.
ಅಮ್ಮ ಹಾಜರೇಳು.
ಇದು
Yes teacher.
Mamata, Maitri.
Hajar.
Yes teacher.
ಏನು ಮೈತ್ರಿ, ನಾನು ಇವಳನ್ನ ಶೋಭಿತನ್ ಕರೆದ್ರೆ ಎಸ್ ಟೀಚರ್ ಅಂತೀಯ?
ಸಾಮಾನ್ಯ ಹೇಳ್ತೇವೆ, ಸುಮ್ಮನೆ ಕಾಲ ಹೇಳ್ತೇವೆ.
ಇಲ್ಲ ಮಿಸ್, ನಾಗ ಹೇಳಿಲ್ಲ ಮಿಸ್ ನಾನು.
Stand up on the bench.
ಅವಳೇ ಹೇಳಿದ್ದು ಮೇಡಮ್.
ಇಲ್ಲ ಮಿಸ್, ನನಗೇನು ಹಾಗೆ ಮಾಡಬೇಡಿ ಮಿಸ್.
ನಿನ್ನೇನು ಹಾಗೆ ಮಾಡಿದ್ಲು ಮಿಸ್.
ನೀನ್ ನೀನ್ ಯಾಕೆ ಮೇಲ್ ಮೇಲ್ ನಿಂತ್ಕೊಳ್ಳೋ?
ನಾನ್ ಬೆಂಚಿನ ಮೇಲೆ ಇದ್ದೇನೆ ಮಿಸ್.
ಟೀಚರ್ ಟೀಚರ್ ಇವ ಚೂಟ.
ನೆಕ್ಸ್ಟ್ ಅದನ್ನ ಯಾಕೋ ಬೇರೆ ಹಾಕು.
ಚೂಟವ್ರಿಗೆಲ್ಲ ಬರ್ತೇನೆ ಈಗ.
ನೆಕ್ಸ್ಟ್ ನೆಕ್ಸ್ಟ್ ಯಾರು ಬರ್ತೀರಿ? ಹಾ, ನೆಕ್ಸ್ಟ್ ಮತ್ತೆ ತಗ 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 ಕರೆ ಹೇಳು, ನಂಗೆ ಕೂಡ ನಾನು ನೋಡ್ತೆ.
ಅಲ್ಲ, ನಂದೊಂದಿ ನಂದೊಂದಿದ್ದು ಜಂಬಲ್ ವರ್ಡ್.
ಹಾ, ನಾನು ನೋಡ್ತೆ ಕೊಡು.
ಇದು ಬ್ಯಾಡಾಗಿತ್ತ ಕಾಣಿಸ್ತಾ ಇದ್ದಿ ಕೊಟ್ಟುವ.
ಗರ್ಭಿಣಿಯರಂತೆ ನಡವಳಿಕೆ, ಗರ್ಭಿಣಿ ಗರ್ಭಿಣಿಯರಂತೆ ನಡವಳಿಕೆ ನಡೆಯುವ ಗರ್ಭಿಣಿ.
ಯಜಮಾನ್ರಲ್ಲಿ
ಹಾ, ಅವೆಲ್ಲ ಇಲ್ಲ, ಅದೆಲ್ಲ ಇಲ್ಲ.
ಈಸಿ ಇದ್ದು ಮಾಡೆ, ಅದೇ ಈಸಿ ಇದ್ದು ಮಾಡೆ, ಈಸಿ ಇದ್ದು.
ಯಜಮಾನ್ರೆಲ್ಲಾದ್ರು. ಹಾ, ಫಸ್ಟ್ ಕ್ಲಾಸ್. ಅಯ್ಯೋ ತ್ರಾಸಾಗುತ್ತೆ.
ಸಾಕಾಗುತ್ತ.
ಮಾಡೋದು ಎಂತದೋ ನಂಗೆ ಹೇಳುವ ಹಂಗಿರವು.
ಪ್ರಾಣಿ ಪ್ರಾಣಿಗಳಂತೆ ನಡೆಸುವುದು ನೀನು, ಪ್ರಾಣಿ ತರ, ಅನಿಮಲ್ಸ್ ತರ.
ಏನದು ಬೆಕ್ಕು?
ಇಲ್ಲ, ಚೀಟಿ ಇಲ್ಲಿ ಅಲ್ಲಿ
ಏ ಇದು ಇದು ಇಲಿ ಮರಿ.
ಹಾ ಹಾ ಹಾ
ಹಾ ಹಂಗ್ ಗೆಸ್ ಮಾಡೋದು ಮಾಡ್ಕಲೆ.
ನೆಕ್ಸ್ಟ್ ನೆಕ್ಸ್ಟ್ ಯಾರು ಮಾಡ್ತೀರಿ? ಬನ್ನಿ ನಿಖಿಲ್ ಬಾರ.
ಏನು ಆಜಿಲ್ಲ ತಡಿಯ ಮಾಡ್ಲೇವ ತಡಿಯ ಮಾಡ್ತಾ ಇದ್ದ ಮಾಡಮ್ಮ. ಹಾ ಆನೆ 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 ಆನೆ. ಹಾ ನಂಗಕ್ಕೆಲ್ಲ ಪ್ರೈಸ್ ಕೊಡವು ನೀನು, ನಂಗೆ ಕರೆಕ್ಟ್ ಹೇಳ್ದಾಗ ಪ್ರೈಸು.
ಮಾಡು ಮಾಡು.
ಮೊಬೈಲ್.
ಯಾರು ಯಾರು ಯಾರು?
ಪ್ರಾಣಿದ ಹಾವು ಹಾವು.
ಹುಚ್ಚ ಹುಚ್ಚ ಹುಚ್ಚ.
ಏ ಜ್ಯೋತಿ ಎಂತದು ಯಾವ್ದು ಮಂಜು?
ಹೇಳುಲ್ಲ.
ಕೂದ್ಲು ಬಿಚ್ಕೊಂಡು ಹಿಂಗೆ ಮಾಡು, ಕೂದ್ಲು ಬಿಚ್ಕೊಂಡು ಹಿಂಗೆ ಹಿಂಗೆ ಮಾಡು.
ಕಳ್ಸಿ ಸರ್, ಕಳ್ಸಿ, ವೇಟ್ ಮಾಡ್ತೀವಿ, ಕಳ್ಸಿ.
ನೋಡು.
ಅಲ್ಲ, ಒಂದ್ ಅಲ್ಲ, ಒಂದ್ ಕಡೆ ಹೋಗೋಣ ಸರ್, ಒಂದ್ ಕಡೆ
ಯಾರ ಹಂಗೆ ಹೇಳ್ತಾ ಅಜ್ಜಿ ಆಯ್ತಾ?
ಯಾಕಂದ್ರೆ ಒಂದೇ ಕಡೆ ನಮ್ದು ಹದಿನಾಲ್ಕು ಕಾರ್ ಇದೆ.
ನಾನು ಸ್ಕೂಲಿಗೆ ಹೋಗಿದ್ರೆ ಒಂದು ಹಾವು ಬಂದಿತ್ತು, ಎಷ್ಟು ಉದ್ಕಿತ್ತು ಗೊತ್ತಿದೆ ಅದು, ಉದ್ದಕ್ಕಿತ್ತು.
ಯಾವ್ದಾದ್ರು ಈಗ ನಾವು ನಿಮ್ಮ ಅಲ್ಲೇ ಅಲ್ಲೇ
ಕೈಯಲ್ಲಿ ಹಿಡಿದು ಗಿರಿ ಗಿರಿ ತಿರ್ಸಿದ್ಯಾ?
ಬನ್ನಿ ಬನ್ನಿ, ಯಾರು ಕಳ್ಸಿ.
ಎಲ್ಲರೂ ನಿನ್ನಂಗೆ ಮಾಡ್ಕೊಂಡಿದ್ವಾ?
ಈಗ ನೀನು ಮಾಡು, ನೀನು ತಗೋ ಒಂದು.
ನಿನ್ನ ಹೇಳ್ಕತ್ತಿ ಇದ್ದೆ. ಹಾ, ಈಗಿನ
ಹಾಲಿ ಹಾಲಿ ಹಾಲಿ.
ಹಾಲಿ
ದೋಸೆ ಒಯ್ಯದ?
ಹಾ.
ಮಾಡು ಮಾಡು ಮಾಡು.
ನೀನು ಮಾಡ, ನೀ ಮಾಡ. ಹಾ ಹಾ ಮಾಡು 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 ಮಾಡು. ಹಾ ಮಾಡು ಮಾಡು, ಇಬ್ರು ಮಾಡಿ. ಅಲ್ಲ ಅವನು ಮಾಡ್ಲಿ.
ಗಿಣಿ ಗಿಣಿ ಗಂಟೆ ತೂಗ್ಸು.
ಹಾ, ನೀನು ಮಾಡ, ನೀ ಮಾಡು ಹಂಗಾರೆ. ಮಾಡು ಮಾಡು. ಹಾ ನೀನು ಮಾಡು.
ಪಕ್ಕದ ಪಕ್ಕದ ಮನೆಯವಳೊಂದಿಗೆ ಕೂತು ತನ್ನ
ಗಂಡನ ಜೊತೆ ಬೈಯೋದು. ಎಂತ ಮರ ಮನೆ ಎಂತ ಪಚಿತಿ ಮರ, ಹೋಗ್ಲಿ ಬೇಜಾರ ಮನೆಗೆ. ಎಂತ ಹೋದ್ರೆ ಬರೀ ಬೇಗ ಹೋದ್ರು ಬೈತಾ, ಲೇಟಾಗಿ ಹೋದ್ರು ಬೈತಾ.
ಮನೆಗೆ ಹೋಗೋದಿಲ್ಲ.
ನೀನು ನಿಮ್ಮ ಮನೆಗೆ ಹೋದೆ, ಬೇರೆ ಮನೆಗೆ ಹೋದೆ?
ಹೋದೆ, ಆದ್ರೆ ಅಲ್ಲಿ ಎಂತ ಮಾಡ್ದೆ ಗೊತ್ತಾಗ್ತಿಲ್ಲ. ಅದಕ್ಕೆ ನಂಗೆ ಹೋಪ್ಲೆ ಬೇಜಾರ. ಬಾ, ಅಲ್ಲಿ ಒಂದು ಇದಿದ್ದಲ್ಲ,
ಬಾರ್ ಇದ್ದಲ್ಲ,
ಚಲೋ ಕೊಡ್ರಪ್ಪ ಮೈತ್ರಕಂಗೆ.
ಜಂಪಿಂಗ್ ಎರಡೇ ಇದು.
ನಿನಗೆ ಯಪ್ಪ ಬೇಕಾಗಿದ್ದೇ ಬಂದತ್ತಲೆ.
ಹೇಳುದಲ್ಲ ಹೇಳುದಲ್ಲ.
ತಿಂಡಿಯ ಬಗ್ಗೆ ವಿವರಣೆ
ಹೋಗ.
ತಮ್ಮ ನಿಂಗ ನೋಡಿ, ಮನೇಲಿ ಮಾಡಿದ್ದು ಒಂದೇ ತಿನ್ನು. ಮನೇಲಿ ನಾ ಇದನ್ನ ಅಮ್ಮ ನೋಡಿ ಒಳ್ಳೆ ತಿಂಡಿ ಮಾಡ್ಕೊಡ್ತೀರ.
ಅಮ್ಮನ್ ಭಾಷಣ ಇದು ಯಾವಾಗ್ಲೂ.
ಬೇರೆ ಬೇರೆ ಎಣ್ಣೆಲೆಲ್ಲ ಕರಿತ ಅಂತದ್ ಯಾವ್ದು ನಿಂಗ ತಿಂಬಲಿಲ್ಲ.
ಅದು ಒಂದೇ ಸಲ ಎಣ್ಣೆಲಿ ಕರಿದು ಕೊಡ್ತು.
ರಾಂಗ್ ಪರ್ಸನ್ ಹೇಳ್ತಿದ್ದಿಲ್ಲ.
ಚಲೋ ಮಾಡಿ ಮಾಡ್ತೀರಾ? ಬರೀ ನಾ ತುಪ್ಪ ಹಾಕಿ ಮಾಡ್ತೀನಿ. ಚಲೋ ಮಾಡಿ ಚಲೋ ಮಾಡಿ ಕೊಬ್ಬರಿ ಎಣ್ಣೆ ಮಾಡ್ಕೊಡ್ತೀರಾ?
ನಂಗೆ ಬರ್ಗರ್ ಬೇಕು, ಪಿಜ್ಜಾ ಬೇಕು, ಬೇಕು ಬೇಕು, ಪಿಜ್ಜಾ ಬೇಕು ಬೇಕು ಬೇಕು.
ಮಾಡ್ಕೊಟ್ಟಿದ್ನಲ್ಲ ಇವತ್ತು ನಿಮಗೆ ಚಲೋ ಮಾಡಿ ಚಲೋ ಮಾಡಿ ಮೈಸೂರು ಪಾಕ ತಿಂದ್ರಿ.
ಅದೇ ತುಪ್ಪದಲ್ಲಿ ಮಾಡಿದ್ದು, ತುಪ್ಪದಲ್ಲಿ ಮಾಡಿದ ಮೈಸೂರು ಪಾಕ್ ಸೂಪರ್ ಆಗಿತ್ತು.
ತರಕಾರಿ ತಿನ್ನವು, ಕಾಳು ತಿನ್ನವು, ಹಿಂಗಿದೆಲ್ಲ ತಿನ್ನವು.
ಅಮ್ಮನ ಭಾಷಣ ಇದು ಯಾವಾಗ್ಲೂ ಇರ್ತದೆ.
ಎಲ್ಲದೂ ತಿನ್ನವು. ಬರ್ಗರ್ ಎಲ್ಲ ಕೊಡ್ತೀವಿ. ಆರೋಗ್ಯಕರ ತಿಂಡಿ ಅಷ್ಟೇ ಕೊಡ್ತೆ. ಆರೋಗ್ಯಕರ ತಿಂಡಿ ಆಗಿರ್ತಿಲ್ಲ ಬರ್ಗರ್ ಎಲ್ಲವ.
ಮನೇಲೆ ಬರ್ಗರ್ ಮಾಡ್ಕೊಡ್ಲಿ ಹೇಳು, ಮನೇಲೆ ಬರ್ಗರ್ ಮಾಡ್ಕೊಡ್ಲಿ.
ಅಮ್ಮ ಯಾವತ್ತು ಮಾಡ್ಕೊಡ್ತಿಲ್ಲ ಬರ್ಗರ್ ಎಲ್ಲವ.
ಗೋಧಿ ಹಿಟ್ಟಲ್ಲಿ ಮಾಡ್ಕೊಡು.
ಮೈದಾ ಹಿಟ್ಟು ಮಾಡ್ತೇವೆ. ಚಪಾತಿ ಒಳಗಡೆ ಎಲ್ಲ ಸ್ಟಫ್ ಮಾಡಿ ಮಾಡ್ಕೊಡ್ತೀವಿ.
Home made pizza, home made burger.
ಅಡ್ಡಿಲ್ಲ ಇಲ್ಲ. ನಾಳೆಯಿಂದ ಯಾವ್ದು ತಿಂತಿಲ್ಲ ಹೇಳ್ಬಿಡಿ ಎಲ್ಲರಿಗೂ. ನಾಳೆಯಿಂದ.
ರುಚಿನೇ ಹೋತು, ಒಂದ್ ಪಿಜ್ಜಾನ ಸಿಂಬಲ್ ಕೊಡ್ತೀವಿ.
ಮನೇಲೆ ಮಾಡ್ಕೊಡ್ತಾವ, ಮನೇಲೆ ಮಾಡ್ಕೊಡ್ತಾವ.
ಅಮ್ಮ,
ಅದ್ರಲ್ಲೇ ಮಾಡ್ಕೊಡೋದು ಗೋಲ್ಗಪ್ಪ.
ಅದಕ್ಕೆ ಪೂರಿ ಬೇಕಲ್ಲ, ಪೂರಿ ಮೈದಾ ಹಿಟ್ಟಿಂದ ಮಾಡೋದು.
ಇಲ್ಲ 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 ಇಲ್ಲ, ಮೈದಾ ಹಿಟ್ಟು ಹಾಕದೆ ಬಂತು.
ಇಲ್ಲ ಇಲ್ಲ ಇಲ್ಲ.
ಮೈದಾ ಹಿಟ್ಟು ಹಾಕದೆ ಗೋಧಿ ಹಿಟ್ಟು, ಗೋಧಿ ಹಿಟ್ಟು ರವೆ ಹಾಕಿ ಮಾಡಲ್ ಬಂತು. ಗೋಧಿ ಹಿಟ್ಟು ರವೆ ಹಾಕಿ ಮಾಡಲ್.
ಎಲ್ಲ ಒಂದ್ ಕಂಡೀಷನ್.
ನೀವಕ್ಕೆಲ್ಲ ಮಾಡ್ಕೊಡ್ತೀವಿ, ಅದ್ರಲ್ಲೇ
ಎಲ್ಲ
ಓಕೆ, ಇನ್ಮೇಲಿಂದ
ಎಲ್ಲ ಬಂದು
ಅಮ್ಮನ್ ಕರಿ ಮಾಡ್ಕೊಡು ಎಲ್ಲ. ಅಮ್ಮ ಎಲ್ಲಿದ್ದು? ಅಮ್ಮ ಅಮ್ಮನ್ ದಿಕ್ಲ ಹತ್ರ ಹೇಳು.
ರವೆಲ್ ಮಾಡ್ಕೊಡೆ ಮಾಡು.
ಹಾ.
ಪಾನಿ ಹೊರ್ಗಡೆಯಿಂದ ತಗೊಬಿಡ್ತಾರೆ.
ಇಲ್ಲ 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 ಇಲ್ಲ, ಮನೆಯಲ್ಲೇ
ಅಲ್ಲ ಅಲ್ಲ, ಮನೇಲಿ ತಾಯಿ ಕಣ್ಗೆ ಬರೀ ಕೆಲ್ಸ ಅಡ್ಗೆ ಅಡ್ಗೆ ಮಾಡೋದಿರ್ತು, ಪಾತ್ರೆ ತೊಳೆಯೋದಿರ್ತು ಹೇಳಿ.
ಒಂದ್ ಓವನ್ ಇದ್ರು ಒಂದ್ ಕೇಕ್ ಬೇಕ್ ಮಾಡಲ್ಲ.
ಹೌದು, ಒಪ್ಪಿಗೆ. ಝಾನ್ಸಿ ಅಕ್ಕಂಗೆ ಎಂತ ಬಂತೆ? ಯಾವುದು?
ಆತ ಈಗ ಶಾಂತಲ ಲಾಸ್ಟ್ ಯಾರೋ ಒಬ್ರು ಮಾಡಿ, ಯಾರೋ ಒಬ್ರಿಗೆ ಲಾಸ್ಟ್.
ಹೋಗ್ತೆ ಅಂದ್ರೆ ನಾ ಹೋಗ್ತೆ, ಅತ್ತೆ ನಿಂಗೆ ಎಂತಕ್ ಬೇಕು ಇಷ್ಟು ವರ್ಷ ಆಯ್ತು, ನೀ ಎಂತಕ್ಕೆ ನಾ ಹೋಗ್ತೆ ನಾ ಇಲ್ಲೇ ನಾ ಸೀರೆ ಉಟ್ಕೊಂಡು ಹೋಗ್ತೀನಿ. ನೀ ಅಲ್ಲಿ ಒಬ್ಬನೇ ಸೀರೆ ಉಟ್ಕೊಂಡು ಹೋಗ್ದು.
ನಿಂದು ಮಾಡೋದು ಮಾಡ್ತೆ ಆಗ್ತಾ ಎಷ್ಟೊತ್ತು ಬೇಕಾಗ್ತದೆ?
ನೋಡಿ ನಿಂಗೆಲ್ಲ ನೆಕ್ ಮಾಡ್ತೀವಲ್ಲ, ಇಲ್ಲೆಲ್ಲ ನೋಡಿ ಎಟ್ಲ ಜನ ಇದ್ರು.
ಐದು ನಿಮಿಷ ಮಾಡು.
ತಲೆಗೆ ಹೋಗ್ತಿ ಹೇಳ್ಕೊಟ್ರಲ್ಲವ, ಇಷ್ಟೇ ಮಾಡೋದು. ನೀ ಯಾರು ನಿನ್ನ ಅತ್ತೆ ಹೇಳ್ದಂಗೆ ಹಾ, ಹಂಗೆ ಕೇಳು.
ಶಾಂತಲ ಮತ್ತೆ
ಹಾ.
ಮುಗತ್ತಲ್ಲ ಸಾಕು.
ಗೊತ್ತಿಲ್ಲ, ಇಲ್ಲ.
ನಲ್ಲಿಗೆ ಹಾಕುದು, ಹೌದು.
ಏ ಒಂದ್ಸಲ ನೋಡಿ ಮಾತಾಡಿ, ಅದು ಹೇಳಿ ಕೇಳ್ಕೊಳ್ಳಿ ಸರಿ.
ಕರೆಕ್ಟ್.
ಏರೇಟರ್ ಹೇಳ್ತಾ ಇದ್ದಾರೆ.
ಕೇಳ್ಕೊಳ್ಳಿ ಅಲ್ಲ.
ನಲ್ಲಿಗೆ ಲಾಸ್ಟ್ ನೀರ್ ಬೀಳ್ತದೆ, ಅಲ್ಲಿ ಒಳಗಡೆ
ಟ್ಯಾಪಲ್ಲಿ ಇರ್ತದೆ.
ಅಲ್ಲ, ಅದು ಹೇಗಿರ್ತದೆ ತೋರ್ಸಿ.
ಸಿಕ್ಸ್ಟಿ ಪರ್ಸೆಂಟ್ ಆದ್ರೂ ವಾಟರ್ ಸೇವ್ ಆಗ್ತದೆ. ಇದು ಹಾಕಿದ್ಮೇಲೆ ಅಂದ್ರೆ ಯೂಸೇಜ್ ಅಷ್ಟು ಕಮ್ಮಿ ಆಗ್ತದೆ. ನಂಗೆ ಅಂದ್ರೆ ಎಲ್ಲ ಕಡೆ ಕೊಡಿ ಹೇಳಿ ನಂಗೆ ಒಂದು ಅಭಿಯಾನ ಮಾಡ್ತಾ ಇದ್ದೆ. ಇದನ್ನ
ನಿಮ್ದು ಯಾವ ಸಂಸ್ಥೆ
ಆಕ್ಚುಲಿ ಇದು ನಾನು ಪರ್ಯಾವರಣ ಸಂರಕ್ಷಣಾ ಗತಿವಿಧಿಯ ಬನಶಂಕರಿ ಭಾಗದ ನಾರಿ ಶಕ್ತಿ.
ನಮ್ಮ ಹೆಸರು ಗೊತ್ತಾಗಿಲ್ಲ.
ನನ್ನ ಹೆಸರು ಸುಮಾ ನಾಗರಾಜ್ ಹೇಳಿ. ಆಕ್ಚುಲಿ ನಿನ್ನೆ ವರ್ಲ್ಡ್ ವಾಟರ್ ಡೇ, ಇದ್ರದ್ದೆಲ್ಲ ಅಭಿಯಾನ ನಡೀತಾ ಇದ್ವಿ ಎಲ್ಲ ಕಡೆ. ಮತ್ತೆ ಈಗ ನೀರಿಂದು ಪ್ರ- ಗೊತ್ತಿದ್ದಲ್ಲಿ ಎಲ್ಲರಿಗೂ ಸ್ಕೇರ್ಸಿಟಿ ಇದ್ದೋಳಿ. ಆಕ್ಚುಲಿ ಇವತ್ತು ಒಂದು ಮೈ ಪ್ಲಂಬರ್ ಮೈ ಹೀರೋ ಹೇಳೋದೊಂದು ಪ್ರೋಗ್ರಾಮ್ ನಂಗಳದ ಇವತ್ತಲ್ಲಿ ಜಯನಗರದಲ್ಲಿ ನಡೀತಾ ಇದ್ದಿತ್ತು. ಅಲ್ಲಿ ಸನತ್ ಕುಮಾರ್ ಮುಖ್ಯ ಇಂಜಿನಿಯರ್ ಸಹ ಬಂದಿದ್ರು, ಜೈಸಲ್ಮೇರ್ ಮಹಾರಾಣಿ ಸಹ ಬಂದಿದ್ರು, ತುಂಬಾ ಜನ ಎಲ್ಲ ಗೆಸ್ಟ್ ಇದ್ದಿದ್ದು. ಈಗ ಸನತ್ ಕುಮಾರ್ ಏನಂದ್ರು ಅಂದ್ರೆ ಸುಮಾರು ಒಂದು ಹತ್ತು ಲಕ್ಷ ಅವೇ ಫ್ರೀ ಆಗಿ ಇನ್ನೆಲ್ಲಾ ಮನೆಗೂ ಅಳವಡಿಸೋಳು ಮಾಡಿದ್ವಾಡ ಅದನ್ನ ಇವತ್ತಲ್ಲಿ ಹೇಳ್ತಿದ್ದಿದ್ರು. ಆದ್ರೆ ನಾನು ಇದನ್ನ ಆಲ್ರೆಡಿ ತಕೊಂಡ್ಬಿಟ್ಟಿದ್ದೆ. ಇದನ್ನ ನಾನು ಅಂದ್ರೆ ನನ್ನ ಕಡೆಯಿಂದ ನನ್ನ ಪರಿಸರ ಕಾಳಜಿಗಿರ್ಲಿ, ವಾಟರ್ ಬಗ್ಗೆ ಒಂದು ಕಾಳಜಿ ಇರ್ಲಿ, ನಾನು ಇವತ್ತು ಸ್ವಲ್ಪ ಖರೀದಿ ಮಾಡ್ಕೊಂಡಿದ್ದೆ. ಅಂದ್ರೆ ಎಲ್ಲರಿಗೂ ಕೊಡೋಣ ಮಾಡಿದ್ದೆ. ಇವತ್ತು ಒಂದೊಂದು ಫ್ಯಾಮಿಲಿ ನಾನು ಎರಡೆರಡು ಕೊಡ್ತೆ. ನಿಮ್ಗೆ ದಯವಿಟ್ಟು ಇದನ್ನ ಮನೇಲಿ ಹಾಕಿ ನಂಗೆ ಒಂದು ಫೋಟೋ ಕಳ್ಸಿದ್ರು ಅಡ್ಡಿಲ್ಲ, ಖುಷಿ ಆಗ್ತು.
ಮುದ್ದ ಮುದ್ದ.
ಮತ್ತೆ ಅಷ್ಟೇ ಸಿಂಕ್ ಇರ್ತಲ್ಲಿ, ಆ, ಮ- ಎಷ್ಟೊಂದು ಮನೇಲಿ ಮಿನಿಮಮ್ ಆದ್ರೂ ಎರಡು ಮೂರು ಸಿಂಕ್ ಇರ್ತು.
ಮೇನ್ ಪಾತ್ರ ತೊಳಿವಲ್ಲಿ, ಮೇನ್ ಪಾತ್ರ ತೊಳಿವಲ್ಲಿ.
ಆ ಪಾತ್ರೆ ತೊಳೆವಲ್ಲಿ ಹಾಕಿದ್ರೆ ರಾಶಿ ಇದ್ರದ್ದು.
ನೀರ್ ಖಾಲಿ ಮಾಡ್ತಾರೆ.
ಮೇಡೆಲ್ಲ ರಾಶಿ ಗುಡಿಸಲಿ ನೀರ್ ಜ್ಯೂಸ್ ಮಾಡ್ತಾ ಎಲ್ಲರೂ ಹಾಕಿದನ್ನ ನಿಂಗೆ ಗೊತ್ತಾಗ್ತದೆ. ಮಿನಿಮಮ್ ಅಂದ್ರೆ ಮನೇಲಂತೂ ಮೂರ ನಾಲ್ಕು ಸಿಂಕ್ ಇರ್ತು.
ಇದ್ದೇ ಇರ್ತು.
ಎರಡಾರು ಇವತ್ತ ಬೇಕಾದ ಇನ್ನೂ ಜಾಸ್ತಿ ಕೊಡ್ತೆ ನಾನು. ಎಲ್ಲ ಒಂದೊಂದ್ ಫ್ಯಾಮಿಲಿಗೆ ಎರಡೆರಡು ಕೊಡ್ತೆ.
ಆಗಲ್ಲ.
ಹಾಕೊಂಡು
ಇದನ್ನ ನಾವೇ ನಾವೇ ಹಾಕಬಹುದು.
ಸುಲಭ ಅದು ಹಾಕುದು.
ಬಿಸಿಲು ಇಟ್ಕೊಳ್ಳ ಮೇಲೆ. ಬಿದ್ದೋಗ್ತಿ ಈಗ ಬಿಸಿಲು ಇಟ್ಕೊ.
ಜೇಬಲ್ಲಿ ಇಟ್ಕ.
ಅಲ್ಲ, ಚೀಲ ಹಿಡಿತೈತ.
ಚೀಲ ಅಲ್ಲ, ಚೀಲ ನೀವು ಆಪಲ್ ಪಿಕ್.
ಅದು ಎಲ್ಲ ಟ್ಯಾಪಿಂಗ್ ಹಾಕೊಂಡು ಬರ್ತೀವಿ.
ಎಲ್ಲ ಫ್ಯಾಮಿಲಿಗೂ ಬನ್ನಿ, ಎಲ್ಲ ಫ್ಯಾಮಿಲಿ.
ಎಲ್ಲ ಎಲ್ಲರಿಗೂ ಸುಮಾ ಕೊಡ್ತಾ ಇದ್ದು.
ನೋಡಿ, ಯಾರ್ಯಾರು ಅಲ್ಲ, ಯಾರ್ಯಾರು ತಗೊಂಡಿದ್ದೀರ ಅದೆಲ್ಲ ಕಳಿಸಿ.
ಕೊಡ್ತಾ ಇದ್ದು. ಎಲ್ಲರೂ ಎಲ್ಲರೂ ಸುಮಂಗ್ ಎಲ್ಲರೂ ಫೋಟೋವನ್ನ ಹಾಕಿ.
ಅಲ್ಲ, ಯಾರ್ಯಾರು ಇದನ್ನ ತಗೊಂಡಿದ್ದೀರ?
ಸುಮಾ ನೋಡಿ, ಒಂದು ಇವತ್ತೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದು.
ಅಲ್ಲ, ಇಷ್ಟೆಲ್ಲ ಸುಮಂಗೆ ಒಂದು
ವಾಟರ್ ಸೇವ್. ಸುಮಂಗ್ ಒಂದ್ ಧನ್ಯವಾದ ಹೇಳಿ.
ಎಲ್ಲರೂ ಸುಮಂಗೊಂದು
ಸುಮಂಗ್ ಒಂದ್ ಧನ್ಯವಾದ ಹೇಳೋ ಎಲ್ಲರೂ. Thank you.
ಪರ್ಯಾವರಣಕ್ಕೆ
ಎಲ್ಲ ಇದ್ರ ತಲೆ ಮೇಲೆ ಪಾಪಕ್ಕೂ ಇಲ್ಲ, ಪುಣ್ಯಕ್ಕೂ ಇಲ್ಲ. ಏ ನಿಖಿಲ, ಏ ನಿಖಿಲ.
ಒಡ್ತಿ ಒಡ್ತಿ ಒಡ್ತಿ, ಧನ್ಯವಾದ.
ಇದನ್ನ ಸುಮ್ಮನೆ ತಗೊಂಡೋಗೋದಲ್ಲ, ಅದ್ರ ಫೋಟೋ ತೋರಿಸಿ ನೀವು.
ಎಲ್ಲರೂ ಹಾಕಿ.
ಸುಮಾ ಅವರಿಗೆ ಧನ್ಯವಾದಗಳು, ಹೃದಯಪೂರ್ವಕ ಧನ್ಯವಾದಗಳು.
ಅದೇ ಇದ್ರದ್ದು ನಿಮ್ಮ
ಎಲ್ಲರೂ ಮನೆಯಲ್ಲಿ ತಗೊಂಡೋಗಿದ್ದಲ್ಲ, ನಲ್ಲಿಗೆ ಹಾಕಿ ಫೋಟೋ ಹಾಕ್ರೆ. ಎಲ್ಲರೂ ನಲ್ಲಿಗೆ ಹಾಕಿ ಫೋಟೋ ಹಾಕಿ. ಹಾ, ಎಲ್ಲರಿಗೂ ಸಿಕ್ಕಿದ್ದ? ಎಲ್ಲರಿಗೂ ಸಿಕ್ಕಿದ್ದ? ಎಲ್ಲರಿಗೂ ಸಿಕ್ಕಿದ್ದ? ಅವಕ್ಕೆಲ್ಲ ನಂಗೊಂದು ಸಾಕು, ಕೊಟ್ಟಿದ್ದೆ ಕೊಟ್ಟಿದ್ದೆ.
ಮತ್ತೆ ಯಾರಿಗಾರು ಬೇಕಾ?
ಅವಕ್ಕೆಲ್ಲ ಕೊಡು.
ಇಲ್ಲ ನೋಡಿ, ಒಂದ್ ನಿಮಿಷ ಬನ್ನಿ ಅಲ್ಲವ, ಒಂದ್ ಆಟ ಇದ್ದೀಗ. ಬನ್ನಿ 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 ಬನ್ನಿ, ಬೇಗ. ಮಕ್ಳಿಗೂ ಮಕ್ಳಿಗೂ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಏ ಜ್ಯೋತಿ.
ನಲ್ಲಿಗೆ ಹಾಕಿ ನೀರ್ ಸೇವ್ ಹಾಕ್ ತೋಳಿ, ನೀರ್ ಸೇವ್ ಹಾಕ್ ತೋಳಿ.
ಬನ್ನಿ ಬನ್ನಿ, ಆಟ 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 ಆಟ.
ನಲ್ಲಿಗೆ ನಲ್ಲಿಗೆ ಹಾಕಿ.
ಬಹುಮಾನದ ಆಟ. ಬನ್ನಿ ಬನ್ನಿ.
ಏಯ್, ರೆಡಿನಾ? ಹಲೋ.
ಬನ್ನಿರಿ, ನೋಡಿರಿ, ಆನಂದ ಪಡೆಯಿರಿ. ಏಕಲ್ಲ.